ಈ ಮನೆ ಹೊರಕನೆತ್ತನ ಓಹೋ ಅಲ್ಲ ಇರುಸೋದರ ಆಯ್ತಾ ಇರು ಆಟ ಏನು ಬಾಳ ಒಜ್ಜಾಗಿದೆ ಅಂತ ಬಾಳ ಗೊಡ್ಡಿಗಳನ್ನ ಹಾಕಿದು ನೀನು ಟಡಿಯವಾ ಏನಮ್ಮ ಸಂತಂತೆ ಎಲ್ಲ ಮಾಡ್ಕೊಂಡೆ ಬಂದಿ ಹಹಾ ಇನ್ನು ನಮ್ದ ನಾವಾದರೂ ಗೋಧಿ ಹಸನ್ ಮಾಡಿ ಗೋಧಿಯರ ಬೀಸಬೇಕಲ್ಲ ಯವಕನ್ನ ಕಾಣೋದಲ್ಲ ಅಮ್ಮ ನಾನು ಸಣ್ಣ ಸಣ್ಣ ಹಳ ಹಹಾ ನೀನು ದೊಡ್ಡ ದೊಡ್ಡ ಹಳಾ ತೆಗಿ ಇದು ಕೊಡಿ ಹಸನ್ ಮಾಡೋಣ ಆಮೇಲೆ ಬೀಸೋಣಮ್ಮ ారు బీసెక్ బీస్ బల బీసమ్ బీసన్ తగ్గంది బీసీ దప్పి సొప్పల్ కళవ ಹುಟ್ಟಿದ ಮಗಳ ಒಂದ್ ದಿನ ಗೂಟ ಹಿಡ್ದಿಲ್ಲ ಕಲ್ಲಿ ಕುಂತಿಲ್ಲ ಕರಾ ಕರ ಬೀಸಿಲ್ಲ ಮತ್ತ ಮನೆಯಾಗ ಯಾರು ಬೀಸ್ತಿರ್ವಾ ಅಯ್ಯವ್ವ ನನ್ನ ಕುತ್ ಕುತ್ಕೊಂಡ ಬೀಸ್ತೈತಿ ಬೀಸ್ತೈತಿ ನಾ ಮುದುಕೊಂಡ್ ತೊಡಿ ಮೇಲೆ ಬಿದ್ಕೊಂಡ ತೊಡಿಮೇಲೆ ಚುರು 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 ನಿಧಿ ಮಾಡ್ತಾನ ನನ್ನ ಮಗಳ ಏನೇ ನೀವು ನಿನ್ನ ನಿನ್ನ ಗಂಡನ ತೊಡಿ ಮೇಲೆ ಬಿದ್ಕೊಂಡ್ ಜುರು ಜುರು ನಿಧಿ ಮಾಡಿರ್ಬಹುದ ಹೌದು ಆದ್ರೆ ಈಗಮ್ಮ ನನ್ನ ಮನೆಗೆ ನೀ ಬಂದಿ ಅಂದ್ಮಲ್ತಾ ನಾನು ಹೇಳಿದಂಗ ಸ್ವಲ್ಪ ನೀ ಆಸರ ಆಗಬೇಕವ್ ಹಲೋ ಹಾಲಾಗಿ ಬಂದು ಒಂದ ಮೇಲೆ ಮಾಡಬೇಕಲ್ಲ ಹಂಗೇನ್ ತಿಳ್ಕೊಕೆ ಹೋಗ್ಬೇಡವಾ ಒಂದ್ ಸ್ವಲ್ಪ ಆಸ್ರೆಡಿನಿ ಯವ ಹುಂಟು

Yeah ಅಮ್ಮ ನಾವಾದ್ರೂ ಗೋತಿ ಅದ್ರ ಬಿಸಿದು ಹೌದೇ ಮೊದಲು ನಾನು ಹಿಟ್ಟು ತುಂಬುವ ಮೊದಲು ನಿಂತ ತುಂಬಬೇಕಲ್ಲ ಹೇನೇ ಪರಮ ಇನ್ನು ಮುಂದೆ ನೀನು ಹಿಟ್ಟು ತುಂಬುವಂತ ನಾವು ಇವನ್ ನಾನು ತುಂಬಕೇನ ಹೇನೇ ಪರಮ ನಾನು ಹಿಟ್ಟು ಬಂದೆ ಕಾಲ ತುಂಬಿದೆ ನೀನು ಹಿಟ್ಟು ಬಂದೆ ಕೈಲಿ ಯಾಕ ತುಂಬಿದೀವ ಇವ ನನ್ನ ಮಗಳ ಸಾವ್ಕಾರ್ತೇವ ಆಹ ಹಾ ಒಂದು ಸೊಲೆಗ್ ಇರ್ಬೋದು ನಮ್ಮ ಮಗಳ ಹೌದು ನಾನು ಬಡತೇವ ಅಷ್ಟೇ ಎರಡು ಕೊಳವೆ ಇದ್ದು ನನ್ನ ಮಗಳ ಆಹಾ ಅದಕ್ಕ ಆ ಕಲ್ಲಿಗೆ ಈ ಕಲ್ಲಿಗೆ ಅಂತೇಳಿ ಬಳದೆಲ್ಲ ತುಂಬ್ಕೊಂಡ್ಯಾನ ಹಾ ಹಾ ಆಗ್ಲೇಮ್ಮ ನಾವು ಆದ್ರು ಅಮ್ಮ ಗೋದಿ ಅರ ಬೀಸಿದೇವು ಹಾ ಇಲ್ಲಿ ಮುಂದೆ ನಾವಾದ್ರು ಹೋಳಿಗೆ ಆದ್ರೆ ಮಾಡಬೇಕಲ್ಲ ಮಾಡ್ಬೇಕಲ್ಲ ಅವ ಹೌದಿಲ್ಲ ಆಹಾ ಅಮ್ಮ ಹೇಳ್ತೀನಿ ಕೇಳು நான் அம்மா ஒ கூட தும்பிது கூட நீர் நானு அம்மா நீர் தர்த்தேன்னு நீங்க ஹிட்டுவா ஹிட்டு நீர் தம்மா நன் மக ಕಲಾ ಪ್ರೇಮಿಗಳಾದಂಥ ಶ್ರೀ ಮಹದೇವ್ ಹರಿಜನ್